ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ರಾಜ್ಯಾಧ್ಯಕ್ಷರು ಕರ್ನಾಟಕ ಬಿಜೆಪಿ ಇದಾರೆ ಇಲ್ವಂತ ಗೊತ್ತೇ ಇಲ್ಲ. ದೆಹಲಿಯಲ್ಲಿ ಮಹಾನಾಯಕರು ಹೈಕಮಾಂಡ್ ಪವರ್ ಇಲ್ವಾ? ರಾಜ್ಯಾಧ್ಯಕ್ಷರು ಏನ್ ಮಾಡ್ತಾರೆ? ಏನಾರು ಅಪ್ಪಿ ತಪ್ಪಿ ಪ್ರಜ್ವಲ್ ರೇವಣ್ಣ ಸೋತೆ ಅಂದ್ರೆ ಪ್ರೀತಮ್ ಗೌಡನ ಗತಿ ಮುಂದೆ ಅದೋ ಗತಿನೇ. ಆರ್ ಎಸ್ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತನಾಗಿ ಐನೆಟ್ ಇಂಟರ್ನೆಟ್ ವಿಜಯ್ ಕುಮಾರ್ ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯಾರು? ಪ್ರೀತಮ್ ಗೌಡ ಕಡೆಯ ಚೇಲಗಳು. ರಾಜ್ಯಾಧ್ಯಕ್ಷರೇ ಅವ್ರಿಗೆ ಸಪೋರ್ಟ್ ಇದ್ದಾರೋ ಏನೋ ಗೊತ್ತಿಲ್ಲ. ಮೈತ್ರಿ ಮಾಡ್ಕೊಂಡಾಗ ಸಮನ್ವಯ ಸಮಿತಿ ಸಾಧನೆ ಮಾಡಿ ಕೆಲಸ ಮಾಡ್ತಾರೋ ಬಿಡ್ತಾರೋ, ಒಳಗಡೆ ಒಳೇಟ ಒಳೇಟ ಹೊರಗಡೆ ಏಟ ಏನೋ ಬೇಕು ಮಾಡ್ಕೋಬೇಕು.
ಹಾಸನದಲ್ಲಿ preetham gowda ಬೆಂಬಲಿಗರಿಂದ ಹಲ್ಲೆ ಪ್ರಕರಣದ ಬಗ್ಗೆ ಕೆವಿ ನಂಜುಂಡಸ್ವಾಮಿಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ಯಕರ್ತರ ಮೇಲೆ ಕೈ ಮಾಡುವುದು ಎಷ್ಟು ಸರಿ ಅಂತ ಪ್ರಶ್ನೆಯನ್ನ ಎತ್ತಿದ್ದಾರೆ.
ನಮಸ್ಕಾರ, ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನ್ನ ಹೆಸರು ನಂಜುಂಡಸ್ವಾಮಿ. ಒಂದು ವಿಷಯ ಹೇಳ್ತೀನಿ ತಮಗೆ, ಕರ್ನಾಟಕ ಜನತೆಗೆ. ನಿನ್ನೆ ನಡೆದಿರುವ ಹಾಸನದ ಗಲಾಟೆಯನ್ನು ಖಂಡಿಸ್ತೀನಿ ನಾನು. ನೀವು ಎಲ್ಲ ಅರ್ಥ ಮಾಡ್ಕೋಬೇಕು. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತನಾಗಿ ಐನೆಟ್ ಇಂಟರ್ನೆಟ್ ವಿಜಯಕುಮಾರ್ ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯಾರು? ಪ್ರೀತಮ್ ಗೌಡ ಕಡೆಯ ಚೇಲಗಳು. ಇವರಿಗೆ ಸರಿಯಾಗಿ ಪಾಠ ಕಲಿಸಬೇಕು. ಯಾವುದೇ ಪಕ್ಷದ ಅಭ್ಯರ್ಥಿಯಾಗಲಿ, ಯಾವುದೇ ಪಕ್ಷದ ಕಾರ್ಯಕರ್ತನಾಗಲಿ ಯಾರು ಹೊಡೆಯುವುದಕ್ಕೆ ಒಂದು ಶಕ್ತಿ ಇಲ್ಲ. ಯಾಕೆ ಹೊಡಿಬೇಕು ಯೋಚನೆ ಮಾಡಿ. ಮೈತ್ರಿ ಮಾಡ್ಕೊಂಡಾಗ ಸಮನ್ವಯ ಸಮಿತಿ ಸಾಧನೆ ಮಾಡಿ ಕೆಲಸ ಮಾಡ್ತಾರೋ ಬಿಡ್ತಾರೋ, ಒಳಗಡೆ ಒಳೇಟ ಒಳೇಟ ಹೊರಗಡೆ ಏಟ ಏನೋ ಬೇಕು ಮಾಡ್ಕೋಬೇಕು. ಒಬ್ಬ ಕಾರ್ಯಕರ್ತನ ಹೊಡಿಬೇಕಾದ್ರೆ ಇವ್ರಿಗೇನು ಯಾರು ರೈಟ್ಸ್ ಕೊಟ್ಟರು ಇವ್ರ ಕಾರ್ಯಕರ್ತರಿಗೆ? ಸುಮಾರು ತೊಂಬತ್ತೊಂದು ವರ್ಷ ಕಳೆದಿರುವ ದೇವೇಗೌಡರು ಬಂದಲ್ಲಿ ಆ ಆಸ್ಪತ್ರೆಯಲ್ಲಿ ಐನೆಟ್ ಇಂಟರ್ನೆಟ್ ವಿಜಯಕುಮಾರ್ ಅವನು ಆರೋಗ್ಯ ವಿಚಾರಿಸಿದ್ರು. ಸುಮಾರು ಹಣೆಗೆ ಸ್ಟಿಚ್ ಬಿದ್ದಿದೆ ಮತ್ತು ಎಲ್ಲ ಹೊಟ್ಟೆಗೆಲ್ಲ ಚುಚ್ಚಿದ್ದಾರೆ, ಏಟು ಕೈಯೆಲ್ಲ ಮುರಿದೇ ಇದೆ, ಭಾಳ ಏಟಾಗಿದೆ. ಇದನ್ನು ಖಂಡಿಸಬೇಕು. ಏನಾರು ಅಪ್ಪಿ ತಪ್ಪಿ ಪ್ರಜ್ವಲ್ ರೇವಣ್ಣ ಸೋತೆ ಅಂದರೆ ಪ್ರೀತಮ್ ಗೌಡನ ಗತಿ ಮುಂದೆ ಅದೋ ಗತಿನೇ. ಇದು ಅರ್ಥ ಮಾಡ್ಕೋಬೇಕು. ನಾನೇ ನಾನೇ ಅಂತ ಜಂಬ ಕೊಚ್ಕೊತಿದ್ದಾನೆ. ಇಂಥ ಒಬ್ಬ ಸೋತು ಸುಣ್ಣವಾಗಿರುವ ಒಬ್ಬ ಮಾಜಿ ಎಮ್ ಎಲ್ ಯಾಕೆ ಹೆದರ್ಕೋಬೇಕು? ದೆಹಲಿಯಲ್ಲಿ ಮಹಾನಾಯಕರು ಹೈಕಮಾಂಡಿನ ಪವರ್ ಇಲ್ವಾ? ರಾಜ್ಯಾಧ್ಯಕ್ಷರು ಏನು ಮಾಡ್ತಾರೆ? ರಾಜ್ಯಾಧ್ಯಕ್ಷರು ನಮ್ಮ ಕರ್ನಾಟಕ ಬಿ ಜೆ ಪಿ ಇದಾರೆ ಇಲ್ವ ಅಂತ ಗೊತ್ತೇ ಇಲ್ಲ. ರಾಜ್ಯಾಧ್ಯಕ್ಷರೇ ಅವ್ರಿಗೆ ಸಪೋರ್ಟ್ ಇದ್ದಾರೋ ಏನೋ ಗೊತ್ತಿಲ್ಲ. ಆ ಭಗವಂತನೇ ಕಾಪಾಡಬೇಕು. ಇಂಥ preetham gowda ದುರಾಂಕಾರಕ್ಕೆ ಕಡಿವಾಣ ಹಾಕಲೇಬೇಕು. ಎಚ್ಚರಿಕೆ ಅಂತ ಹೇಳ್ತೀನಿ. ದಿಮಾಕ್ ಮಾಡ್ಕೊಂಡು ಒಬ್ಬ ಇನ್ನೊಬ್ಬ ಕಾರ್ಯಕರ್ತನ ಇದು ಎದುರಿಸೋದು ಮಾಡೋದು ಇದು ಹೊಡೆದ್ರೆ ಅದು ತುಂಬ ತಪ್ಪು. ಸ್ವ ಸ್ವತಂತ್ರವಾಗಿ ಅವ್ನು ಏನೇ ಬೇಕಾದ್ರೂ ಮಾಡಲಿ, ಕೇಳಲಿ, ಕ್ವಶನ್ ಮಾಡಲಿ. ನೀನು ನಮ್ಮ ಪ್ರೀತಮ್ ಗೌಡಂಗೆ ಏನು ಮಾಡ್ತೀಯ, ಪ್ರೀತಮ್ ಗೌಡನ ಬೈತೀಯಾ ಅಂತಂದರೆ ಅವರು ಬೈಯಲ್ಲ. ಆರ್ ಎಕ್ ಆರ್ ಎಸ್ ಎಸ್ ಕಾರ್ಯಕರ್ತರು ಅಂದರೆ ರಾಷ್ಟ್ರೀಯ ಸ್ವಾಮಿ ಸ್ವಯಂ ಸೇವಕ ಸಂಘದವರು. ಅವ್ರೇನೂ ಮಾಡಲ್ಲ. ಅವರು ಪಕ್ಷದ ಬಗ್ಗೆ ಮಾತ್ರ ಮಾತಾಡೋದು, ಪಕ್ಷದ ಕೆಲಸಗಳು ಕೇ ಹೇಳ್ತಾರೆ. ಇಂಥವ್ರಿಗೆ ತೊಂದರೆ ಕೊಟ್ಟವ್ರಲ್ಲ ಕರ್ನಾಟಕ ಜನತೆ preetham gowda ಮಾಡಿರುವ ಪ್ರೀತಮ್ ಗೌಡನ ಚೇಲಗಳನ್ನ ಯಾರು ಕ್ಷಮಿಸಲ್ಲ. ಇದಕ್ಕೆ ಪ್ರೀತಮ್ ಗೌಡನ ದಂಡ ತೆ ತೆತ್ತಲೇಬೇಕು ನೀವು. ಪ್ರೀತಮ್ ಗೌಡಗೆ ಸರಿ ಶಿಕ್ಷೆ ಕೊಡಬೇಕು. ಬಿ ಜೆ ಪಿಲಿ ಯಾಕೆ ಹೆದರ್ತೀರಿ ನೀವು? ಹೈಕಮಾಂಡ್ಗೆ ಪವರ್ ಇಲ್ವಾ?
ಅವ್ನು ಹಂಗೆ ಮಾಡ್ತೀನಿ, ಇವ್ನು ಹಿಂಗೆ ಮಾಡ್ತೀನಿ ಅಂತ ಹೇಳ್ತಿರಲ್ಲ. ಈಶ್ವರಪ್ಪನ ನಾಮಪತ್ರ ವಾಪಸ್ಗಳನ್ನ ಸಸ್ಪೆಂಡ್ ಮಾಡ್ತೀನಿ, ಉಚ್ಚಾಟನೆ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಇವ್ನು ಕಿತ್ತಾಕ್ರಿ. ನಿಮ್ಮ ತಾಕತ್ತು ತೋರಿಸಿ ಬಿ ಜೆ ಪಿಲೀಗ. ಕೆಲಸ ಮಾಡಿದವ್ರಿಗೆ ಪ್ರತಿಫಲ ಸಿಗಬೇಕು, ಇಂಥ ಅನಾನುಕೂಲ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ಅದೇ ನನ್ನ ಇದು ಅಂತ ಹೇಳ್ತಾ ಅವ್ರನ್ನ ಖಂಡಿಸ್ತೀನಿ. ಈ ಬಿ ಜೆ ಪಿಯ ಪಕ್ಷೇತರ ಬಂಡಾಯ ಅಭ್ಯರ್ಥಿ ನಂಜುಂಡಸ್ವಾಮಿ. ನಮಸ್ಕಾರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.